ನೀವು ಸ್ಪಂದನೆ ಮಾಡಿಲ್ಲ ಅಂತ ಹೇಳಿ ಎರಡು ದಿನದಿಂದ ನಿಮ್ಮ ಸಲುವಾಗಿ ಉಪವಾಸ ಕುಂತಾರ ಅದರ ಜೊತೆಗೆ ಅವರೆಲ್ಲ ಹಳಿಂಗಡಿ ಗ್ರಾಮದ ಭಕ್ತರು ಆ ಮಠದ ಭಕ್ತರು ಏನದಾರಲ್ಲ ಒಂದು ಲಕ್ಷ ಎಂಟು ಸಾವಿರ ರೂಪಾಯಿ ಗೋಳಿ ಮಾಡ್ಕೊಂಡು ನಿಮ್ ದಾಸೋಕ್ ಕೊಟ್ಟಾರ ಜೋರಾಗಿ ಚಪ್ಪಾಳೆ ಅವರಿಗೆ ಕೂಡ ಈ ಹೋರಾಟಕ್ಕೆ ಚುನಪ್ಪ ಪೂಜಾರಿ ಅವರಿಗೆ ನೇರವಾಗಿ ನೀವು ಎಲ್ಲಿ ಮಠ ಹೋರಾಟ ಮಾಡ್ತೀರಿ ಅಲ್ಲಿ ಮಠ ಜೈನೇತಿ ಮುನಿ ಮಾರಾದ್ರ ನಿಮ್ಮ ಜೊತೆ ಇರ್ತಾರಂತ ಆಶೀರ್ವಾದ ಮಾಡ್ಯಾರ ನಿಮಗೆ ಒಂದು ಮಾತು ಹೇಳ್ತೀನಿ ಕೊನೆಯದಾಗಿ ಒಂದು ಕಾಲದ್ದೇನು ಬಲಾದಿ ಸದಾಶಿವಮುತ್ಯ ಧಾರವಾಡಕ್ಕೆ ಧಾರ ಆಗ್ತದ ಗದಗಕ್ಕೆ ಗದ್ದಿಗೆ ಆಗ್ತದ ಲಕ್ಕುಂಡಿಗೆ ಲೆಕ್ಕ ಆಗ್ತದ ಹಂಪಿ ವಿರಪಕ್ಷನ ಕಳಿಸೋದನ್ನ ಕುಂತ ಬೆಳೆಯಕ್ಕಾಗಿ ನೀರು ಕುಡಿತದ ಅಂತ ಹೇಳೋಣ ನೀವೆಲ್ಲಾ ರೈತನ ಗದ್ದಿಗೆ ಆಗ್ತದ ಬೆಳಗಾವಿ ಜಿಲ್ಲಾ ರಾಜಕಾರಣಿಗಳ ಮನಿ ಪತ್ರ ಸಾರಿಸ್ತವು ಇಡೀ ಕರ್ನಾಟಕದ ಫ್ಯಾಕ್ಟರಿ ಮಾಲಕರ ಅಹಂಕಾರ ಗುರ್ಲಾಪುರದ ಚುನಪ್ಪ ಪೂಜಾರಿ ಅಂತ ಮಾಡ್ತಾರೆ ನಾಚಕ್ ಬರಬೇಕು ರಾಜಕಾರಣಿಗಳಿಗೆ ನಾಚಿಕ್ ಬರ್ಬೇಕು ಬೆಳಗಾವ್ ಜಿಲ್ಲಾ ರಾಜಕಾರಣಿಗಳಿಗೆ ಇರೋ ಕೂತಿರ್ತಕ್ಕಂಥ ರೈತರನ್ನ ನೋಡಿ ಮನೆಗೆ ಹೋಗ್ತಿ ಸತ್ತಲ್ಲಿ ಹೋಗ್ತಿ ಹುಟ್ಟದಲ್ಲಿ ಹೋಗ್ತಿ ನಾಯಿ ಸತ್ರು ಅಂಟದಿ ನಾಳಿನ ಸತ್ರ ನಾಯಿ ಬರುದಿಲ್ಲ ನಾಚಿಕ್ ಬರ್ಬೇಕು ಬ್ಯಾರಾ ಜಿಲ್ಲಾದವರು ಬಂದ್ರೆ ಇಲ್ಲಾಕ್ ಬರ್ತಿ ನಾ ಮುಗಿಸ್ತೀನಿ ನಾ ಮುಗಿಸ್ತೀನಿ ಏ ತಾಕತ್ತಿಲ್ಲದ ಸಚಿವ ನಿನಗೆ ಓಟ್ ಹಾಕಿದ್ದೀವಿ ನಿನಗೆ ಮತ ಹಾಕಿದ್ದೀವಿ ನಿನ್ನ ಗಾಡಿಗೆ ಎಣ್ಣೆ ಹಾಕಿವಿ ಹಾಕೋಳ ತಂಗಿ ಕೊಟ್ಟು ಮಾಲಾಕ್ ನೀ ತಿನ್ನು ಅನ್ನ ನಂದೈತಿ ನಿನ್ನ ಹರಿವು ರಕ್ತ ಜೀವಂತೈತಿ ಕುಣಿಯಲ್ಲ ಅನ್ನ ಆಚೆಕ್ ಬರ್ಬೇಕ ಎಷ್ಟು ಕುಂತ ನಾವು ಬಿಸ್ಲಾಗ ಅನ್ನ ಆಚಿಕ್ ಬರಂಗಿಲ್ಲ ಆ ಲಕ್ಷ್ಮಿ ಹೆಬ್ಬಾಳ್ಕರ್ ತಾಯಿ ಮಾತಾಡ್ತಾ ರೈತರು ಎಣ್ಣೆ ಹಾಕ್ಬೋದಂಗ್ರೆ ಏ ತಾಯಿ ಒಂದಿಟ್ಟು ವಿಚಾರ ಮಾ ತಾಯಿ ಒಂದಿಟ್ಟು ತಾಯಿ ಅಂತ ಶಬ್ದ ಬಳಕೆ ಮಾಡ್ ಅನ್ನದಾತ ಗಾಡಿಯಾಗ ಆಸ್ಟ್ರೇಲಿಯಾ ಕ್ರಿಕೆಟ್ ನೋಡ್ತಿಲ್ಲ ತಾಯಿ ಯಾವಾಗ ಹೋಗ್ತದ ಗೊತ್ತಿಲ್ಲ ಯಾವಾಗ ಹೋಗ್ತದ ಗೊತ್ತಿಲ್ಲ ಮೊನ್ನೆ ಸುರೇಶ್ ಅಂಗಡಿ ಹೇಳಿನ ಗೊತ್ತೈತಿ ತಮ್ಮ ಸೌಂಡ್ ಹೇಳೋದು ಲಾಸ್ಟ್ ಕೇಳಿಸ್ಬೋದು ಸುರೇಶ್ ನೀವು ಸತ್ರ ನಮ್ಮ ಜಿಲ್ಲಾದವ್ ನಾವ ಹೆಣ ಎತ್ತವರದೀವಿ ನಾವ ಮಾಲಿ ಹಾಕೋರೋದೀವಿ ನಾವ ತಂಟಿ ಬಿಡೋರೋದೀವಿ ನಿಮ್ ಮನ್ಯಾಗ ಅಣ್ಣಿಲ್ಲ ಅಂದ್ರೆ ನಾವ ಅನ್ನ ಕೊಡೋರದೀವಿ ಅನ್ನ ಕಸ್ಕೊಳ್ಳಂಗ ಮಾಡ್ಬೇಡ್ರ ಅನ್ನ ಕಸ್ಕೊಳ್ಳಂಗ ಮಾಡ್ಬೇಡಿ ಬರೀ ಕೇಳಿದ ಐದು ನೂರ ಐತು ನಿಮ್ ಮನೆ ಅಸ್ತಿ ಕೇಳಿಲ್ಲ ಏನಿ ನಾಳೆ ಸತ್ತಾಗ ಬಂಗಾರ ಹಾಕಂಗಿಲ್ಲ ಗೋಡಿ ನಿನ್ನ ಫ್ಯಾಕ್ಟ್ರಿ ಹಾಕಂಗಿಲ್ಲ ನಿನ್ನ ಕೈಯಾಗಿ ಆಳ್ಗ ಮೆಟ್ಲು ಹೊಡಿತಾರೆ ಏನು ಇವಳು ಸತ್ ನಾಚಕ್ ಬರಂಗಿಲ್ಲ ನಾಚಿಕ್ ಬರಂಗಿಲ್ಲ ರಾಜಕಾರಣಿಗಳಿಗೆ ಇಬ್ಬರು ಜನ ಸಚಿವರು ಅಲ್ಲಿ ರಾಜ್ಯಗಳ ತಾಕತ್ತಿದ್ರೆ ಮುಂದಿನ ಸಾರಿ ಆಸ್ ಬರ್ತೀನಿ ಏನು ರಾಜಕಾರಣ ಸತ್ ಉಲ್ಟವಲ್ಲ ಮುಖಂಡರ ಮೋದಿ ఉపవాసం మూర్ నాకు గంటే మట యారు అన్న హకాకారు